ಇಂದು ಸೆಪ್ಟೆಂಬರ್ ಹದಿನೆಂಟನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿ ಈ ದಿನ ಇರುವ ಬರಹ ಒಂದು ಉತ್ಕೃಷ್ಟ ಬರಹ. ಇಂಗ್ಲೀಷ್ ಶಿರೋನಾಮೆ Forgive and Forget. Forgive and Forget. To err is human, to forgive is divine. How glibly we quote this soul uplifting advice, but how rarely we follow it. <laughs> If a friend fails us once, we brood on his ingratitude. Abba. If relatives slight us, we keep aloof from them till we have squared the account. Oh, ho. If a neighbor or an office colleague says something disparaging about us, we immediately strike back. We go through life paying back meanness with more meanness, so adding to the world's misery and our own shame and unhappiness. If we harbor resentment, nurture revenge, or nurse more our hatred, what do we reap for a harvest? Only a crop of bitterness, frustration, and narrow negation, resulting in a mode of life that is devoid of hope, happiness, and good health. Let us be God-like and forgive. Let us be charitable and forget. Let us say with Booker T. Washington, I will permit none to degrade my soul by making me hate them. ಅಬ್ಬಾ, ಅದ್ಭುತ ಅದ್ಭುತ. Forgive and forget. ಕ್ಷಮಿಸು ಮತ್ತು ಮರೆತು ಬಿಡು. ಕ್ಷಮಿಸು ಮತ್ತು ಮರೆತು ಬಿಡು. ತಪ್ಪು ಮಾಡುವುದು ಮನುಷ್ಯನ ಗುಣ, ಕ್ಷಮಿಸುವುದು ದೈವೀ ಗುಣ, ದೇವರ ಗುಣ.
ಈ ಆತ್ಮೋನ್ನತಿಯ ಉಪದೇಶದ ವಾಕ್ಯವನ್ನು ನಾವು ಎಷ್ಟೊಂದು ಸಹಜವಾಗಿ ಉದ್ಧರಿಸುತ್ತೇವೆ, ಆದರೆ ನಾವೆಂದೂ ಅದನ್ನು ಪಾಲನೆ ಮಾಡುವುದಿಲ್ಲ. ಒಮ್ಮೆ ಒಬ್ಬ ಗೆಳೆಯ ನಮ್ಮ ಸಂಗಡ ಏನಾದರೂ ಒಂದು ಅಚಾತುರ್ಯವನ್ನು ಮಾಡಿರ್ತಾನೆ. ಅವನನ್ನು ಕೃತಘ್ನನಾಗಿ ತಿಳಿತೇವೆ, ಕೊರಗ್ತೇವೆ. ಸಂಬಂಧಿಕರು ನಮಗೆ ಅವಮಾರ್ಯ ಅವಮರ್ಯಾದೆಯನ್ನು ಉಂಟು ಮಾಡ್ತಾರೆ. ನಾವು ಅವರಿಂದ ದೂರಾಗ್ತೇವೆ. ಎಲ್ಲಿಯವರೆಗೆ ಅಂದರೆ ನಾವು ಅವರಿಗೆ ಅವಮರ್ಯಾದೆಯನ್ನು ಮಾಡಿ ಸಮವರ್ತಿಗಳಾಗ್ತೇವೆ, ಇಬ್ಬರು ಮಾಡಿದೀವಪ್ಪ ಅಂತ ಹೇಳ್ಕೊಂಡು. ಇನ್ನು ಓಣಿಯ ಓಣಿಯವರು, ನೆರೆಯವನು ಅಥವಾ ಕಚೇರಿಯಲ್ಲಿರುವ ಸಹೋದ್ಯೋಗಿ ಏನಾದರೂ ನಮ್ಮನ್ನು ಕುರಿತು ಅವಹೇಳನಾಕಾರಿಯಾಗಿ ಮಾತು ಆಡಿದರೆ ನಾವು ತಕ್ಷಣ ಅದೇ ರೀತಿಯಾಗಿ ಮಾರುತ್ತರ ಕೊಡುತ್ತೇವೆ. ಜೀವನವನ್ನು ನಾವು ಬದುಕುತ್ತಿರುವಾಗ ನಮಗಾದ ಕೀಳುತನವನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ಮರಳಿ ನೀಡುತ್ತೇವೆ. ಇದರಿಂದ ನಾವು ಸಾಧಿಸಿದ್ದೇನು? ಈ ಜಗತ್ತಿನ ದುಃಖಕ್ಕೆ ಅದನ್ನು ಸೇರಿಸುತ್ತೇವೆ. ಹಾಗೂ ನಮ್ಮ ಸ್ವಂತಕ್ಕೂ ಸಹ ಇದು ತುಂಬ ನಾಚಿಕೆಯದು ಹಾಗೂ ಅಸಂತೋಷವಾಗಿ ಉಳಿದು ಬಿಡುತ್ತದೆ. ಒಂದು ವೇಳೆ ನಾವು ಅಸಮಾಧಾನಕ್ಕೆ ಎಡೆಮಾಡಿದರೆ, ದ್ವೇಷವನ್ನು ಪೋಷಿಸಿದರೆ ಅಥವಾ ನಮ್ಮ ದ್ವೇಷಗಳನ್ನು ಬೆಳೆಸುತ್ತಾ ಹೋದರೆ ನಾವು ಏನನ್ನು ಸಾಧಿಸುತ್ತೇವೆ? ನಮ್ಮ ಸುಗ್ಗಿ ಎಂಥದ್ದಾಗಿರ್ತದ? ಅದು ನೋವಿನದು, ನಿರಾಶೆಯದು, ಮತ್ತೊಂದೇನಿಲ್ಲ, ನಕಾರಾತ್ಮಕ ಫಸಲದು. ಇದರಿಂದ ಜೀವನದಲ್ಲಿ ಪ್ರತಿದಿನದ ಆಗು ಹೋಗುಗಳಲ್ಲಿ ಆಶಾರಹಿತವಾಗಿರ್ತವೆ, ಅಸಂತೋಷಮಯವಾಗಿರ್ತವೆ, ಆರೋಗ್ಯವು ಕೆಟ್ಟು ಬಿಡುತ್ತದೆ, ಉತ್ತಮ ಆರೋಗ್ಯದ ಭಾಗ್ಯವಿಲ್ಲದಾಗುತ್ತದೆ. ಹಾಗಾದರೆ ನಾವು ದೇವರಂತೆ ಆಗಬೇಕು ಮತ್ತು ಕ್ಷಮಿಸೋಣ, ನಾವು ಕರುಣಾಶೀಲರಾಗೋಣ, ಮರೆತು ಬಿಡೋಣ. ಈಗ ವಾಷಿಂಗ್ಟನ್ ಬ್ರೂಕರ್ ಹತ್ತೊಂಬತ್ತು ನೂರ ಐವತ್ತಾರಿಂದ ಹತ್ತೊಂಬತ್ತು ನೂರ ಹದಿನೈದರವಿದ್ದಂಥ ಅಭೂತಪೂರ್ವ ನಿಗ್ರೋ ಶಿಕ್ಷಣ ತಜ್ಞ, ಬರಹಗಾರ, ಭಾಷಣಕಾರ, ನಿಗ್ರೋ ಕಪ್ಪು ಮತ್ತು ಬಿಳಿಯರ ನಡುವೆ ಸಂಘರ್ಷವನ್ನು ಅದ್ಭುತವಾಗಿ ನಿವಾರಿಸಿ ಅಮೇರಿಕಾದ ಪ್ರೆಸಿಡೆಂಟ್ ಜೊತೆಗೆ ವಾ ವೈಟ್ ಹೌಸ್ ಹೋಗಿ ಊಟ ಮಾಡಿದಂಥ ಮಹನೀಯ ಬಹುದೊಡ್ಡ ವ್ಯಕ್ತಿತ್ವದ ಪುರುಷ ಒಂದು ಅದ್ಭುತವಾದ ವಾಕ್ಯವನ್ನು ಹೇಳಿದಾನೆ. ಏನು ಹೇಳ್ತಾನವ ನೋಡೋಣ ನೋಡ್ರಿ. ನನ್ನ ಆತ್ಮವನ್ನು ನಾನಂದು ಯಾರೂ ಕೀಳಾಗಿಸಲು ಅನುಮತಿಸುವುದಿಲ್ಲ.
ಅಷ್ಟೇ ಅಲ್ಲ, ನಾನೆಂದೂ ಅವರನ್ನು ದ್ವೇಷಿಸುವುದಿಲ್ಲ. ನನ್ನ ಆತ್ಮವನ್ನು ನಾನೆಂದೂ ಯಾರೂ ಕೀಳಾಗಿಸಲು ಅನುಮತಿಸುವುದಿಲ್ಲ. ಅಷ್ಟೇ ಅಲ್ಲ, ನಾನೆಂದೂ ಅವರನ್ನು ದ್ವೇಷಿಸುವುದಿಲ್ಲ. ಅಪರೂಪವಾದಂತಹ ಬರಹ, ಮೇಲಿಂದ ಮೇಲೆ ಚಿಂತನೆಗೈಯಬೇಕಾದಂತಹ ಬರಹವಿದು ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.